ಸೇರ್ಪಡೆಗೆ ವಿರೋಧ ರಾಜ್ಯ ಸರ್ಕಾರ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಮಾಡುತ್ತಿರುವ ಜಾತಿ ಗಣತಿಯಲ್ಲಿ ಹಿಂದೂ ಜಾತಿಗಳ ಮುಂದೆ ಕ್ರೈಸ್ತರು ಎಂಬ ಪದ ಸೇರಿಸುವ ಮೂಲಕ ಹಿಂದುಗಳಿಗೆ ಅನ್ಯಾಯ ಮಾಡುವ ಕಾರ್ಯ ಮಾಡುತ್ತಿದೆ ಎಂದು ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಮಹಂತೇಶ್ ಕವಡ್ಗಿಮಠ್ ಆಕ್ರೋಶ ವ್ಯಕ್ತಪಡಿಸಿದರು ಚಿಕ್ಕೋಡಿಯ ಹಾಲಟ್ಟಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ರಾಜ್ಯ ಸರ್ಕಾರ ಎಲ್ಲ ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಪದ ಬಳಕೆ ಮಾಡುವ ಮೂಲಕ ಹಿಂದೂಗಳಿಗೆ ಅನ್ಯಾಯ ಮಾಡುತ್ತಿದೆ ರಾಜ್ಯ ಸರ್ಕಾರ ಹೊರಡಿಸಿರುವ ಆದೇಶವನ್ನು ಕೂಡಲೇ ಹಿಂದಕ್ಕೆ ಪಡೆದುಕೊಂಡು ಜನರ ಕ್ಷಮೆಯಾಚಿಸುವಂತೆ ಒತ್ತಾಯಿಸಿದರು ಇದರ ವಿರುದ್ಧ ರಾಜ್ಯವ್ಯಾಪಿ ಹೋರಾಟ ಮಾಡಲಾಗುವುದು ಉಪವಿಭಾಗಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುವುದು ರಾಜ್ಯ ಸರ್ಕಾರ ಧರ್ಮ ಧರ್ಮಗಳ ಹಾಗೂ ಜಾತಿ ಜಾತಿಗಳ ನಡುವೆ ಜಗಳ ಹಚ್ಚುವ ಕಾರ್ಯ ಮಾಡುತ್ತಿದೆ ಎಂದರು ಎಲ್ಲ ಜಾತಿಗಳ ಮುಖಂಡರ ಸಭೆ ನಡೆಸಿ ಸರ್ಕಾರದ ಗಮನಕ್ಕೆ ತರಲಾಗುವುದು ಇದರಲ್ಲಿ ಎಲ್ಲ ಜಾತಿಗಳ ಮುಖಂಡರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು ಈ ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಅಮೃತ್ ಕುಲಕರ್ಣಿ ಮಹೇಶ್ ಭಾತೆ ಎನ್ಎಸ್ ಮಣ್ಮುತ್ತೆ ಪವನ್ ಕುಮಾರ್ ಮಹಾಜನ್ ಸಂಜಯ್ ಪಾಟೀಲ್ ಸಿದ್ಧಾರ್ಥ್ ಗಾಯಗೋಳ್ ಲಕ್ಷ್ಮಣ್ ಟಂಗೇ ಭಾಗವಹಿಸಿದ್ದರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು ಹಿಂದುಳಿದ ವರ್ಗಗಳ ಗಣತಿ ಜಾತಿ ಗಣತಿಯನ್ನು ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಕಾಂತರಾಜು ಅಂತಕ್ಕಂಥವರ ನೇತೃತ್ವದಲ್ಲಿ ಹಿಂದುಳಿದ ವರ್ಗಗಳ ಆಯೋಗವನ್ನು ರಚನೆ ಮಾಡಿತ್ತು ಆ ಕಾಂತರಾಜು ಆಯೋಗದ ವರದಿ ವೈಜ್ಞಾನಿಕವಾಗಿಲ್ಲ ಕಾಂತರಾಜು ವರದಿ ನ್ಯಾಯಸಮ್ಮತವಾಗಿಲ್ಲ ಅಂತಕ್ಕಂಥ ವಿವಿಧ ಸಮಾಜಗಳ ಹೋರಾಟದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ಆ ಒಂದು ಕಾಂತರಾಜ್ ವರದಿಯನ್ನು ತಡೆ ಹಿಡಿದು ಈಗ ಮತ್ತೊಂದು ಹಿಂದುಳಿದ ಆಯೋಗವನ್ನು ರಚನೆ ಮಾಡಿ ಹಿಂದುಳಿದ ವರ್ಗಗಳ ಜಾತಿ ಗಣತಿಯನ್ನು ಮಾಡತಕ್ಕಂಥ ಕೆಲಸಕ್ಕೆ ಸರ್ಕಾರ ಮುಂದಾಗಿದೆ ಆದರೆ ಹಿಂದುಳಿದ ವರ್ಗಗಳ ಜಾತಿ ಗಣತಿಯ ಹೆಸರಿನ ನೆಪದಲ್ಲಿ ಹಿಂದೂ ಸಮಾಜವನ್ನು ಒಡೆದು ಆಳ್ತಕ್ಕಂಥ ಕಾಂಗ್ರೆಸ್ ನೀತಿಯನ್ನು ಭಾರತೀಯ ಜನತಾ ಪಕ್ಷ ತೀವ್ರವಾಗಿ ಖಂಡಿಸುತ್ತದೆ ಈ ಒಂದು ಸರ್ಕಾರದ ಆದೇಶವನ್ನು ನಾವು ನೋಡಿದಾಗ ಸರ್ಕಾರದ ಈ ಜಾತಿಗಳ ಪಟ್ಟಿಯಲ್ಲಿ ಅನಧಿಕೃತವಾಗಿ ಹಿಂದೂ ಜಾತಿಗಳನ್ನು ಕ್ರೈಸ್ತ ಜಾತಿಗಳೆಂದು ಗುರುತಿಸುವುದಕ್ಕೆ ಇಡೀ ಸಮಾಜ ಜನಾಕ್ರೋಶಗೊಂಡಿದೆ ಈಗ ಈಗಾಗಲೇ ಅನೇಕ ಜಾತಿ ಸಂಘಟನೆಯವರು ಹಿಂದುಳಿದ ಆಯೋಗಕ್ಕೆ ಪತ್ರವನ್ನು ಬರೆದು ಜಾತಿ ಗಣತಿಗೆ ಕ್ರೈಸ್ತ ಹಣೆ ಪಟ್ಟಿ ಕಟ್ಟಿರುವುದನ್ನು ಆಕ್ಷೇಪಣೆಯನ್ನು ಸಲ್ಲಿಸಿದರು ಇವತ್ತು ಚುಕ್ಕೋಡಿ ಜಿಲ್ಲಾ ಘಟಕದ ವತಿಯಿಂದ ಚುಕ್ಕೋಡಿ ತಾಲೂಕಿನಲ್ಲಿರ್ತಕ್ಕಂಥ ಅನೇಕ ಸಮುದಾಯಗಳು ಈಗ ಸರ್ಕಾರದ ಆದೇಶದ ಅನ್ವಯ ಸರ್ಕಾರದ ಆದೇಶ ಆದೇಶವನ್ನು ನಾವು ನೋಡಿದಾಗ ನಮ್ಮ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಜಾತಿಗಳ ಹಿಂದೆ ಅವರು ಕೊಟ್ಟಿರ್ತಕ್ಕಂಥ ಉಲ್ಲೇಖವನ್ನು ನಾವು ನೋಡಿದಾಗ ಬಣಜಿಗ ಕ್ರಿಶ್ಚಿಯನ್ ಬಂಜಾರ ಕ್ರಿಶ್ಚಿಯನ್ ಬ್ರಾಹ್ಮಣ ಕ್ರಿಶ್ಚಿಯನ್ ಬುಡಗ ಜಂಗಮ ಕ್ರಿಶ್ಚಿಯನ್ ದೇವಾಂಗ ಕ್ರಿಶ್ಚಿಯನ್ ಇಡಿಗ ಕ್ರಿಶ್ಚಿಯನ್ ಗೊಲ್ಲ ಕ್ರಿಶ್ಚಿಯನ್ ಕೊಲೆ ಕ್ರಿಶ್ಚಿಯನ್ ಜಂಗಮ ಕ್ರಿಶ್ಚಿಯನ್ ಕುರುಬ ಕ್ರಿಶ್ಚಿಯನ್ ಲಂಬಾಣಿ ಕ್ರಿಶ್ಚಿಯನ್ ಮಾದಿಗ ಕ್ರಿಶ್ಚಿಯನ್ ಮಡಿವಾಳ ಕ್ರಿಶ್ಚಿಯನ್ ನೇಕಾರ ಕ್ರಿಶ್ಚಿಯನ್ ಶಟ್ಟಿ ಬಲಿಜ ಕ್ರಿಶ್ಚಿಯನ್ ವೈಶ್ಯ ಶಟ್ರು ಕ್ರಿಶ್ಚಿಯನ್ ವಿಶ್ವಕರ್ಮ ಕ್ರೈಸ್ತರು ವಡ್ಡ ಕ್ರಿಶ್ಚಿಯನ್ ವಾಲ್ಮೀಕಿ ಕ್ರಿಶ್ಚಿಯನ್ ವೈಶ್ಯ ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತಕ್ಕಂಥ ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಜಾತಿ ಜನಾಂಗಗಳನ್ನು ಕ್ರಿಶ್ಚಿಯನ್ ಹೆಸರಿನಲ್ಲಿ ಒಡೆದು ಆಳ್ತಕ್ಕಂಥ ನೀತಿಯನ್ನು ನಾವು ಖಂಡಿಸ್ತೀವಿ ಇವತ್ತು ಈ ಎಲ್ಲ ಸಮಾಜಗಳ ನಾನು ಏನು ಇವತ್ತು ಪಟ್ಟಿ ಓದಿದ್ದೀನಿ ಆ ಎಲ್ಲ ಸಮಾಜದ ಮುಖಂಡರ ಸಭೆಯನ್ನು ಇವತ್ತು ಭಾರತೀಯ ಜನತಾ ಪಕ್ಷ ಚಿಕ್ಕೋಡಿಯಲ್ಲಿ ಇವತ್ತು ಕರೆದು ಅವರ ಜೊತೆಗೆ ಚರ್ಚೆ ಮಾಡಿ ಕರ್ನಾಟಕ ಸರ್ಕಾರ ಮಾಡಿರ್ತಕ್ಕಂಥ ಆದೇಶವನ್ನು ಇಡೀ ಚಿಕ್ಕೋಡಿಯಲ್ಲಿರ್ತಕ್ಕಂಥ ಚಿಕ್ಕೋಡಿ ಜಿಲ್ಲೆಯಲ್ಲಿ ಈ ಎಲ್ಲ ಸಮಾಜದ ವರ್ಗದ ಜನ ಸರ್ಕಾರಿ ಆದೇಶವನ್ನು ಮಾಡಿರ್ತಕ್ಕಂಥ ಆದೇಶವನ್ನು ನಾವು ಖಂಡಿಸ್ತೀವಿ ಹಿಂದುಳಿದ ಆಯೋಗದ ಅಧ್ಯಕ್ಷರು ಮತ್ತು ಕರ್ನಾಟಕ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಈ ಜಾತಿ ಗಣತಿ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಈ ಮಾಡಿರ್ತಕ್ಕಂಥ ಆದೇಶವನ್ನು ಹಿಂಪಡಿಬೇಕು ಮತ್ತು ಕ್ಷಮೆ ಕೋರಬೇಕು ಸಮಾಜದ ಕ್ಷಮೆಯನ್ನು ಕೋರಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇವತ್ತು ಈ ಸ ಇವತ್ತು ಈ ಸಭೆಯ ಮುಖಾಂತರ ವಿವಿಧ ಜಾತಿ ಜನಾಂಗಗಳ ಸಭೆಯನ್ನು ಜರುಗಿಸಿ ರೆಸೊಲ್ಯೂಷನ್ ತಮ್ಮ ತಮ್ಮ ಸಮಾಜದಲ್ಲಿ ಈ ಹಿನ್ನೆಲೆಯಲ್ಲಿ ಚರ್ಚೆಯನ್ನು ಮಾಡಿ ಇದಕ್ಕೆ ಪೂರಕವಾಗಿರ್ತಕ್ಕಂಥ ಚರ್ಚೆಯನ್ನು ಮಾಡಿ ಇದನ್ನ ವಿರೋಧಿಸತಕ್ಕಂಥ ರೆಸೊಲ್ಯೂಷನ್ ಅನ್ನು ಮಾಡ್ತೀವಂತ ವಾಗ್ದಾನವನ್ನು ಅವರು ಮಾಡಿದ್ದಾರೆ ಈ ವಾ ಈ ಪತ್ರ ತಯಾರಾದ ನಂತರ ನಾವು ಚುಕ್ಕೋಡಿ ಉಪವಿಭಾಗಾಧಿಕಾರಿಗಳ ಮುಖಾಂತರ ಮತ್ತು ಗವರ್ನರ್ಗೆ ರಾಜ್ಯ ಸರ್ಕಾರಕ್ಕೆ ಈ ಕೂಡಲೇ ಈ ಒಂದು ಹಿಂದುಳಿದ ವರ್ಗದ ಆಯೋಗ ಈ ಒಂದು ಮಾಡಿರ್ತಕ್ಕಂಥ ಆದೇಶವನ್ನ ಹಿಂಪಡೆಯಬೇಕು ಅಂತಕ್ಕಂಥ ಒತ್ತಾಯವನ್ನು ರಾಜ್ಯ ಸರ್ಕಾರದ ಮೇಲೆ ಮಾಡಲಿಕ್ಕೆ ಬಯಸ್ತಾ ಇದ್ದೀವಿ ಹಿಂದೂ ಸಮಾಜವನ್ನು ಒಡೆದು ಆಳ್ತಕ್ಕಂಥ ಧರ್ಮ ಧರ್ಮಗಳ ಮಧ್ಯೆ ಜಾತಿ ಜಾತಿಗಳ ಮಧ್ಯೆ ಒಡೆದು ಆಳ್ತಕ್ಕಂಥ ಸರ್ಕಾರದ ನೀರ ನಿರ್ಣಯವನ್ನ ಬಿಜೆಪಿ ಚಿಕ್ಕೋಡಿ ಘಟಕ ಖಂಡಿಸ್ತದೆ ಅಂತಕ್ಕಂಥ ಮಾತನ್ನ ಹೇಳಿಕೆ ಬಯಸ್ತಾ ಇದ್ದೀವಿ ನಾವು ಈಗ ಒಂದು ವಿದಿನ್ ಟೂ ತ್ರೀ ಡೇಸ್ ಈ ಎರಡು ಮೂರು ದಿನಗಳಲ್ಲಿ ಎಲ್ಲಾ ಜಾತಿ ಜನಾಂಗದವರಿಗೆ ಅವರವರ ಸಮಾಜ ಸಭೆಗಳನ್ನು ಮಾಡಲಿಕ್ಕೆ ಬೇಗ ನಾವು ಸಭೆಯನ್ನು ಮಾಡಿ ಪ್ರತಿಭಟನೆಯನ್ನು ಮಾಡ್ತೀವಿ ಆ ಸಂಬಂಧಪಟ್ಟಂತ ಸಮಾಜದ ಮಠಾಧೀಶರು ಇರಬಹುದು ಸಮಾಜದ ಮುಖಂಡರ ಸಭೆಗಳನ್ನು ಮಾಡ್ತೀವಿ ಅದಾದ ನಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ರಾಜ್ಯ ಸರ್ಕಾರಕ್ಕೆ ಹಿಂದುಳಿದ ಆಯೋಗಕ್ಕೆ ಗವರ್ನರ್ಗೆ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಲಿದ್ವಿ ಸರ್ ಇಲ್ಲಿ ನೋಡ್ಬೇಕಾಗಿತ್ತು ವಿರೋಧ ಪಕ್ಷದ ನಾಯಕರು ಇದ್ರ ಬಗ್ಗೆ ಯಾಕೋ ಅಷ್ಟೊಂದು ಇದನ್ನು ಮಾಡಿಲ್ಲ ಎಲ್ಲಿ ಆರ್ ಎಸ್ ಅವರು ರಾಜ್ಯ ಮಟ್ಟದೊಳಗೆ ವಿರೋಧ ವ್ಯಕ್ತ ಆಗಿಲ್ಲ ಮಾಡ್ಯಾರ ಮಾಡ್ಯಾರ ಅವರು ಸ್ಟೇಟ್ಮೆಂಟ್ ಮಾಡ್ಯಾರ ಜೆ ಏನಾಗಿದೆ ಮದ್ದೂರು ಘಟನೆ ಧರ್ಮಸ್ಥಳದ ಘಟನೆ ಒಟ್ಟು ರಾಜ್ಯ ಸರ್ಕಾರ ಇವತ್ತು ಸಮಾಜವನ್ನು ಒಡೆದು ಆಡ್ತಕ್ಕಂಥ ಕಾಂಗ್ರೆಸ್ಸಿನ ನೀತಿ ಇವತ್ತು ನಾಡಿದ ಎಲ್ಲಾ ಕಡೆನೂ ಈ ತರದ ಒಂದು ಅರಾಜಕತೆಯನ್ನು ಉಂಟು ಮಾಡತಕ್ಕಂಥ ಕೆಲಸ ಕಾಂಗ್ರೆಸ್ ಮಾಡ್ತಾ ಇದೆ ಅದನ್ನ ಬಿಜೆಪಿ ಅತ್ಯಂತ ತೀವ್ರ ರೀತಿಯಿಂದ ಪ್ರತಿಭಟನೆ ಮಾಡತಕ್ಕಂಥ ಕೆಲಸವನ್ನು ಬಿಜೆಪಿ ಮಾಡ್ತಾ ಇದೆ